ಎಲ್ಲರಿಗೂ ನಮಸ್ಕಾರ. ಈ ದಿನ ಮೆಗಾಸ್ಟಾರ್ ಅಭಿಮಾನಿಗಳ ಪಾಲಿನ ಹಬ್ಬದ ದಿನ. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಅಚ್ಚುಮೆಚ್ಚಿನ ನಾಯಕ, ನಟ, ಸಮಾಜ ಸೇವಕ, ಸಮಾಜ ಸುಧಾರಕರು, ನಮ್ಮ ಆರಾಧ್ಯ ದೈವ ಆಗಿರುವಂತಹ ಮೆಗಾಸ್ಟಾರ್ ಚಿರಂಜೀವಿರವರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ದಿನ. ಈ ದಿನ ಪ್ರಪಂಚಾದ್ಯಂತ ಮೆಗಾಸ್ಟಾರ್ ಅಭಿಮಾನಿಗಳು ಎಲ್ಲೆಲ್ಲಿ ಇದ್ದಾರೆ ಎಲ್ಲರಿಗೂ ಒಂದು ಹಬ್ಬದ ಸಡಗರ ತುಂಬಿಕೊಂಡಿದೆ. ಈ ಒಂದು ವಿಶೇಷ ದಿನದಂದು ನಮ್ಮ ಕರ್ನಾಟಕ ಜನಸೇನ ಪ್ರಗತಿಪರ ಒಕ್ಕೂಟದ ವತಿಯಿಂದ ನಮ್ಮ ನಂಗಲಿ ಕಚೇರಿಯಲ್ಲಿ ನಮ್ಮ ಆರಾಧ್ಯ ದೇವರಾದಂತಹ ಮೆಗಾಸ್ಟಾರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಕ್ಕೆ ಅವರ ಅಭಿಮಾನಿಗಳೆಲ್ಲ ಸೇರಿದ್ದೀವಿ. ಇಲ್ಲಿ ಮುಗಿಸ್ಕೊಂಡು ಮುಂದಿನ ಅವರ ಹೆಸರಲ್ಲಿ ಅನೇಕ ಕಾರ್ಯಕ್ರಮಗಳಿದಾವೆ, ಅಲ್ಲಿ ಪಾಲ್ಗೊಳ್ಬೇಕಾಗಿದೆ. ಈ ಒಂದು ಅವರ ಹುಟ್ಟುಹಬ್ಬದಿಂದ ದಿನ ಒಬ್ಬರ ಬಗ್ಗೆ ಹೇಳ್ಬೇಕಾಗ್ಲೇಬೇಕಾಗಿತ್ತೆ. ನನಗೆ ಗೊತ್ತಿರೋ ಪಾಲಿಗೆ ಅವ್ರು ಯಾರು ಅಲ್ಲ, ನಾನು ಕಂಡಂತಹ, ನನಗೆಷ್ಟು ಹುಚ್ಚಿದೆಯೋ ಮೆಗಾಸ್ಟಾರ್, ನಾನು ಬೈ ಬರ್ತ್ ನನ್ನ ಹೆಸರು ಮೆಗಾಸ್ಟಾರ್ ಅಂತ ಇಕ್ಕಿದ್ರಂತೆ, ಚಿರಂಜೀವಿ ಅಂತ ಹೇಳ್ಬಿಟ್ಟು ಇಕ್ಕಿದ್ರಂತೆ ನಮ್ಮ ತಂದೆಯವರು. ಮತ್ತೆ ಕಾರಣಾಂತರಗಳಿಂದ ಹೆಸರು ಚೇಂಜ್ ಮಾಡ್ಕೊಂಡಿರೋದು. ಆದ್ಮೇಲೆ ನಾನು ರೀಲ್ ನಲ್ಲಿ ನಮ್ಮ ಮೆಗಾಸ್ಟಾರ್ ನೋಡಿದ್ರೆ ಅವರ ಒಂದು ಆ, ಸಿದ್ಧಾಂತಗಳನ್ನ, ಅವರ ಒಂದು ಆ, ನಡವಳಿಕೆಗಳನ್ನ ಫಾಲೋ ಮಾಡ್ಕೊಂಡು ಬಂದಿರೋರಲ್ಲಿ ನಮ್ಮ ಜಯಸಿಂಹ ಅಂತ ಹೇಳ್ಬಿಟ್ಟು ಇವರು ಮೊದಲನೇವರಾಗಿರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಇವರೊಂದು ವಿಚಾರ ಗೊತ್ತಾಯ್ತು ನನಗೆ. ಗ್ಯಾಂಗ್ ಲೀಡರ್ ಪಿಕ್ಚರ್ ಟೈಮ್ ಅಲ್ಲಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರಂತೆ. ಇವರಿಗೆ ಮೆಗಾಸ್ಟಾರ್ ಅವರಂದ್ರೆ ಎಷ್ಟು ಹುಚ್ಚು ಅಂತ ಹೇಳಿದ್ರೆ, ಆ ಮಾಲೆ ತೆಗೆದು ಬಿಟ್ಟು ಹೋಗಿ ಪಿಕ್ಚರ್ ನೋಡ್ಕೊಂಡ್ ಬಂದಿದ್ದಾರೆ ಇವರು. ಮದನಪಲ್ಲಿಯಲ್ಲಿ ಹೋಗ್ಬಿಟ್ಟು ಮಾಲೆ ತೆಗೆದಾಕ್ಬಿಟ್ಟು ಆ ಪಿಕ್ಚರ್ ನೋಡ್ಕೊಂಡು ಹ್ಮ್, ಮತ್ತೆ ಬಂದು ಮಾಲೆ ಹಾಕೊಂಡು ಮನೇಲಿ ಬೈತಾರೆ ಅಂತ ಹೇಳ್ಬಿಟ್ಟು ಇದ್ ಮಾಡ್ಕೊಂಡ್ ಬಂದು, ಆವತ್ತು ಆ ಸ್ಟೈಲ್ ಬಿಟ್ಟಿರೋದು, ಗಡ್ಡ ಬಿಟ್ಟಿರೋದು ಇವರು. ಆವತ್ತಿಂದ ಶೇವ್ ಮಾಡೇ ಇಲ್ಲ ಇವರು. ಅಂತ ಒಂದು ವೀರ ಅಭಿಮಾನಿ. ಅವರ ಕೈಯಿಂದ ನಾವು ಇವತ್ತು ನಮ್ಮ ಕಚೇರಿಯಲ್ಲಿ ನಮ್ಮ ಒಂದು ಜನಸೇನಾ ಪಾರ್ಟಿ ನಂಗ್ಲಿ ಘಟಕದಲ್ಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀರಿ. ಆ ಮೂಲಕ ನಮ್ಮ ಅಭಿಮಾನವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಕಟ್ಸೈ
ఏంట రారా.
అంతే.
Cake cut.
ಜೈನ ಜೈ ಮೆಗಾಸ್ಟಾರ್ ಅಂತ, ಜೈ ಜೈ ಮೆಗಾಸ್ಟಾರ್, ಜೈ ಮೆಗಾಸ್ಟಾರ್, ಜೈ ಮೆಗಾಸ್ಟಾರ್, ಜೈ ಮೆಗಾಸ್ಟಾರ್.
ಜೈ ಜೈ ಮೆಗಾಸ್ಟಾರ್. ಜೈ ಜೈ ಮೆಗಾಸ್ಟಾರ್. ಜೈ ಜೈ ಮೆಗಾಸ್ಟಾರ್.
ముందు పెట్టుకోవచ్చు.
అగ్గి అగ్గి.
పెట్టు నిప్పు నిప్పు పెట్టు.
Happy birthday to Megastar. Happy birthday to Megastar.
Happy birthday to dear megastar, happy birthday to you.
Happy birthday to Megastar. ఏ అది వచ్చేది దాన్ని చింపుకుంటేనే కొట్టాల దాన్ని.
లే లే
ఆయన చింపేసి అదే వస్తుంది పైసలు.
అట్లే అట్లే కట్ పోతాను, ఇలా కట్ సైడ్ వీడియో
చాలే చాలే చాలే
చాలు
ఏ సోకేస్ మీద అది పోయేది చమ్కి రై.
అవును.
చాలు వస్తే పోతుందంటే
తీసుకో. పెట్టు అయిపోకే. అదే పులే.
ఫోటో తీసుకో పట్లే.
కరెక్ట్.
అదేనికప్పా?
తగ సమయ.
అంతేనప్పా, మనమే తినేది
పెడితే తింటాడన్నా.
తినేది, మనం తినేది.
ఆప్షనా?
పో ఫోటోలో నువ్వే పోతాను.
భాష
చాలు, ఏం భాష ఇంకా.
ఒకటి.
నేను తినిపిస్తాను మన.
రే ఇదో సింహాద్రికి తినిపిద్దాం మనం.
తీసిరా.
తీరా ఫోటో నోట్లోకి ఇంకా దొరుకుతుంది.
నేను తినిపిస్తా బాగా పోతా.
తినిపించు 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 నువ్వు.
బస్ బస కార్యక్రమం.
మనకి మన.
అధ్యక్షుడికి, జిల్లా అధ్యక్షుడికి తినిపించాడు.